ಪ್ರಿಯ ವೀಕ್ಷಕರೇ, ಲೈಫ್ ಎಕ್ಸಲೆನ್ಸ್ ಫೌಂಡೇಶನ್ನ ಯೂಟ್ಯೂಬ್ ಕನ್ನಡ ಚಾನೆಲ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಕ್ಷತ್ರಗಳು ಹಾಗೂ ನಕ್ಷತ್ರದಲ್ಲಿರುವಂತಹ ಗ್ರಹಗಳು ನಮ್ಮ ವ್ಯಕ್ತಿತ್ವ ಹಾಗೂ ನಮ್ಮ ಕೆಲಸದ ಮೇಲೆ ಯಾವ ರೀತಿಯ ಒಂದು ಪರಿಣಾಮವನ್ನು ಬೀರ್ತದೆ ಅಂತ ಹೇಳುವ ವಿಷಯದ ಬಗ್ಗೆ ನಾವು ವಿಮರ್ಶೆ ಮಾಡೋಣ. ಮುಖ್ಯವಾಗಿ ಈ ನಕ್ಷತ್ರಗಳು ನಮಗೆ ಶಕ್ತಿಯನ್ನು ಕೊಡುವಂತಹ ಒಂದು ಎನರ್ಜಿ ಸೋರ್ಸ್ ಅಂತ ಹೇಳ್ತೀವಿ. ಯಾಕೆಂತ ಹೇಳಿದ್ರೆ ಗ್ರಹಗಳು ಒಂದು ಪ್ರತಿಬಿಂಬಕಗಳ ಹಾಗೆ ಅಥವಾ ರಿಫ್ಲೆಕ್ಟರ್ಸ್ ಆಗಿ ಕೆಲಸ ಮಾಡ್ತವೆ. ನಕ್ಷತ್ರಗಳು ನಮ್ಮ ಒಂದು ಬಹಳ ಪ್ರಾಮುಖ್ಯವಾದಂತಹ ಶಕ್ತಿಯ ಆಗರ ಅಥವಾ ಶಕ್ತಿಯ ಕೇಂದ್ರವಾಗಿರ್ತದೆ. ಹಾಗಾಗಿ ನಮ್ಮ ಜೀವನದಲ್ಲಿ ನಡೆಯುವಂತಹ ಕೆಲವು ಘಟನೆಗಳು ಹಾಗೂ ನಮ್ಮ ಜೀವನದಲ್ಲಿ ನಾವು ಮಾಡುವಂತಹ ಕೆಲಸಗಳು, ನಮ್ಮ ವ್ಯಕ್ತಿತ್ವ, ಈ ಎಲ್ಲ ನಿರ್ಧಾರಗಳು ಗ್ರಹಗಳು ಹಾಗೂ ಗ್ರಹಗಳು ಯಾವ ನಕ್ಷತ್ರದಲ್ಲಿ, ಯಾವ ಪಾದದಲ್ಲಿ ಅಥವಾ ಯಾವ ನವಾಂಶದಲ್ಲಿ ಇರ್ತವೆ ಅಂತ ಹೇಳುವುದರ ಮುಖಾಂತರ ನಿರ್ಧಾರವಾಗ್ತದೆ. ಹಾಗಾಗಿ ನೋಡೋಣ, ಇದರ ಬಗ್ಗೆ ವಿಮರ್ಶೆಯನ್ನು ಮಾಡೋಣ. ನಾವು ಲೈಫ್ ಎಕ್ಸಲೆನ್ಸ್ ಫೌಂಡೇಶನ್ ಮುಖಾಂತರ ಬೇರೆ ಬೇರೆ ರೀತಿಯ ಒಂದು ರಿಸರ್ಚ್ಗಳನ್ನು ಮಾಡಿ ಅದನ್ನು ಜನರಿಗೆ ತಲುಪಿಸುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ತಮ್ಮೆಲ್ಲರ ಸಹಕಾರ ತುಂಬಾ ಅಗತ್ಯ. ಹಾಗಾಗಿ ಮುಖ್ಯವಾಗಿ ತಾವು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬಂಧು ಮಿತ್ರರ ಜೊತೆ ಶೇರ್ ಮಾಡಿಕೊಳ್ಳಿ ಹಾಗೂ ನಮಗೆ ನಿಮ್ಮ ಪ್ರೋತ್ಸಾಹ ತುಂಬಾ ಅಗತ್ಯ. ಈಗ ಜನ್ಮ ನಕ್ಷತ್ರ ಹಾಗೂ ಲಗ್ನ ನಕ್ಷತ್ರಗಳು ನಮ್ಮ ವ್ಯಕ್ತಿತ್ವ ಹಾಗೂ ನಮ್ಮ ಒಂದು ಮನಸ್ಥಿತಿ ಅಥವಾ ನಾವು ಯಾವ ಕೆಲಸವನ್ನು ಮಾಡ್ತೇವೆ ಅಥವಾ ನಾವು ಯಾವ ಕೆಲಸದ ಬಗ್ಗೆ ಆಸಕ್ತಿ ತೋರ್ತೇವೆ ಅಂತ ಹೇಳುವುದರ ವಿಚಾರವಾಗಿ ತಿಳಿದುಕೊಳ್ಳಲು ಬಹಳ ಒಂದು ಪ್ರಾಮುಖ್ಯವಾದಂತಹ ನಮಗೆ ಒಂದು ಸಹಾಯವನ್ನು ಮಾಡ್ತೇವೆ. ನಾವು ಜೀವನದಲ್ಲಿ ಬೇರೆ ಬೇರೆ ಕೆಲಸಗಳನ್ನು ಮಾಡ್ತೇವೆ. ನಾವು ಹುಟ್ಟುವಾಗ ಇದ್ದ ಚಂದ್ರ ಇದ್ದಂತಹ ರಾಶಿ, ಚಂದ್ರ ಇದ್ದಂತಹ ನಕ್ಷತ್ರ, ಅದನ್ನು ಜನ್ಮ ರಾಶಿ ಅಂತಲೂ ಜನ್ಮ ನಕ್ಷತ್ರ ಅಂತಲೂ ಹೇಳ್ತೇವೆ. ಹಾಗೂ ನಮ್ಮ ಜಾತಕದಲ್ಲಿ ಲಗ್ನ ಎಲ್ಲಿರ್ತದೋ ಆ ರಾಶಿಯನ್ನು ಜನ್ಮ ರಾಶಿ ಅಥವಾ ಲಗ್ನ ರಾಶಿ ಅಥವಾ ಯಾವ ನಕ್ಷತ್ರದಲ್ಲಿ ಎಷ್ಟು ಡಿಗ್ರಿಯಲ್ಲಿ ಲಗ್ನ ಇರ್ತದೋ ಅದನ್ನು ಲಗ್ನ ನಕ್ಷತ್ರ ಅಂತ ಹೇಳ್ತೇವೆ.
ಈ ಲಗ್ನ ನಕ್ಷತ್ರ ಮತ್ತು ಜನ್ಮ ನಕ್ಷತ್ರದ ಮುಖಾಂತರವಾಗಿ ಬೇರೆ ಬೇರೆ ವಿಚಾರಗಳನ್ನು ಜೀವನದಲ್ಲಿ ತಿಳಿದುಕೊಳ್ಳಬಹುದು. ಯಾಕೆ ಅಂತ ಹೇಳಿದ್ರೆ ನೋಡಿ, ಸೂರ್ಯ ಪಿತ ಚಂದ್ರ ಮಾತಾ ಅಂದ್ರೆ ಸೂರ್ಯನು ಪಿತ ಸಮಾನ, ಚಂದ್ರನು ಮಾತಾ ಸಮಾನ. ಅಂದ್ರೆ ನಮ್ಮ ಜೀವನದಲ್ಲಿ ನಮ್ಮ ದೈಹಿಕ ಚಟುವಟಿಕೆಗಳು, ನಮ್ಮ ಕ್ಯಾರೆಕ್ಟರ್, ನಮ್ಮ ಒಂದು ಪರ್ಸನಾಲಿಟಿ ಏನಿದೆ ಅದು ತಂದೆಯಿಂದ ಬಂದಿರುತ್ತದೆ. ಹಾಗೂ ನಮ್ಮ ಒಂದು ಮೈಂಡ್ ಸೆಟ್ ಅಂತ ಏನು ಹೇಳ್ತೇವೆ, ಅಥವಾ ಭಾವನಾತ್ಮಕ ವಿಚಾರಗಳಾಗಲಿ ಅಥವಾ ನಾವು ಯೋಚನೆ ಮಾಡುವಂತ ವಿಚಾರಧಾರೆಗಳಾಗಲಿ ಅದು ತಾಯಿಯಿಂದ ಬಂದಿರ್ತದೆ. ಅದೇ ರೀತಿ ಜಾತಕದಲ್ಲಿ ಪ್ರಾಮುಖ್ಯವಾಗಿ ಸೂರ್ಯ ಮತ್ತು ಚಂದ್ರರು ಬಹಳ ಪ್ರಾಮುಖ್ಯ. ಯಾಕೆಂತಂದ್ರೆ ಸೂರ್ಯ ಮತ್ತು ಚಂದ್ರರು ಇರುವಂತಹ ರಾಶಿ, ಇರುವಂತಹ ನಕ್ಷತ್ರಗಳು ತುಂಬಾ ಪ್ರಾಮುಖ್ಯವಾಗಿ ನಮ್ಮ ಜೀವನದಲ್ಲಿ ಪರಿಣಾಮವನ್ನು ಬೀರ್ತದೆ. ಯಾವುದೇ ಯೋಗಗಳ ಫಲಿತವಾಗಬೇಕಾದ್ರೆ ಸೂರ್ಯ ಮತ್ತು ಚಂದ್ರರು ಬಹಳ ಬಲಶಾಲಿಯಾಗಿರ್ಬೇಕು ಜಾತಕದಲ್ಲಿ. ಅವುಗಳ ಬಲಾಬಲದ ಮೇಲೆ ನಮ್ಮ ಜಾತಕದಲ್ಲಿ ಇರುವಂತಹ ಒಂದು ಯೋಗಗಳ ನಿರ್ಧಾರವಾಗ್ತದೆ. ಅದೇ ರೀತಿ ನಾವು ಮಾಡುವ ಕೆಲಸಗಳು, ನಮ್ಮ ವ್ಯಕ್ತಿತ್ವದ ಒಂದು ಆ, ರೂಪಣೆ ಈ ರೀತಿಯಾಗಿ ಆಗ್ತದೆ. ಹಾಗಾಗಿ ನೋಡಿ, ಇಲ್ಲಿ ಒಂದು ಉದಾಹರಣೆಗೆ ಒಂದು ಜಾತಕವನ್ನು ಕೊಟ್ಟಿದ್ದೇನೆ. ಆ ಜಾತಕದಲ್ಲಿ ಇದು ಆ, ಆ, ಈ ಜಾತಕದಲ್ಲಿ ಲಗ್ನ ಉತ್ತರಾಷಾಢ ನಕ್ಷತ್ರ ಮೂರನೇ ಪಾದದಲ್ಲಿದೆ ಹಾಗೂ ಚಂದ್ರ ಜನ್ಮ ಶತಭಿಷ ನಕ್ಷತ್ರ ಅಂದ್ರೆ ಕುಂಭರಾಶಿಯಲ್ಲಿ ನಾಲ್ಕನೇ ಪಾದದಲ್ಲಿ. ಹಾಗಾಗಿ ಲಗ್ನ ನಕ್ಷತ್ರ ಮತ್ತೆ ಜನ್ಮ ನಕ್ಷತ್ರವನ್ನು ಹೇಗೆ ಕಂಡುಹಿಡಿಬಹುದು ಅಂತ ಹೇಳುವಂತ ಒಂದು ವಿಚಾರವನ್ನು ಇಲ್ಲಿ ನಾವು ತಿಳಿದುಕೊಳ್ಬಹುದು. ಲಗ್ನ ನಕ್ಷತ್ರ, ಲಗ್ನ ಎಲ್ಲಿರ್ತದೋ, ಯಾವ ನಕ್ಷತ್ರದಲ್ಲಿ ಇರ್ತದೋ ಅದು ಲಗ್ನ ನಕ್ಷತ್ರ. ಚಂದ್ರ ಎಲ್ಲಿರ್ತಾನೋ ಅದು ಜನ್ಮ ನಕ್ಷತ್ರ. ಈ ವಿಚಾರಗಳು ಬಹಳ ಪ್ರಾಮುಖ್ಯವಾದದ್ದು. ಯಾಕೆ ಅಂತ ಹೇಳಿದ್ರೆ ಮುಂದಕ್ಕೆ ನಾವು ನಮ್ಮ ಜೀವನದಲ್ಲಿ ನಾವು ಮಾಡುವಂತ ಕೆಲಸಗಳು ಯಾವ ರೀತಿಯಾಗಿ ನಿರ್ಧಾರವಾಗ್ತದೆ ಅಂತ ಹೇಳುವುದನ್ನು ನಾವು ತಿಳಿದುಕೊಳ್ಬಹುದು. ಯಾಕೆಂತ ಹೇಳಿದ್ರೆ ಚಂದ್ರ ಇರುವಂತ ನಕ್ಷತ್ರದಿಂದ ಆ ನಕ್ಷತ್ರದ ಅಧಿಪತಿ ಯಾರೋ ಅಲ್ಲಿಂದ ನಮ್ಮ ದಶೆಯ ಆರಂಭವಾಗ್ತದೆ. ನಮ್ಮ ದಶೆ ಅಂತ ಹೇಳಿದ್ರೆ ಜೀವನದಲ್ಲಿ ಬರುವಂತಹ ವಿಂಶೋತ್ತರಿ ದಶೆಗಳು ಅಂತ ಹೇಳಿದ್ರೆ ಇದು ನಮ್ಮ ಜೀವನದ ಒಂದು ಪ್ರಯಾಣವನ್ನು ಸೂಚಿಸ್ತದೆ. ನಾವು ಜೀವನದಲ್ಲಿ ಏನೆಲ್ಲ ಘಟನೆಗಳು ಸಂಭವಿಸ್ತದೆ, ನಾವು ಯಾವ ಕೆಲಸಗಳನ್ನು ಮಾಡ್ತೇವೆ, ಯಾವ ಸಂದರ್ಭದಲ್ಲಿ ಕೆಲಸಗಳು ಚೇಂಜ್ ಆಗ್ತದೆ, ಯಾವ ಸಂದರ್ಭದಲ್ಲಿ ನಾವು ಯಾವ ದಿಕ್ಕಿಗೆ ಮೂವ್ ಆಗ್ತೇವೆ ಅಂತ ಹೇಳುವುದನ್ನು ಸೂಚಿಸುವಂಥದ್ದು ದಶೆಗಳು. ಯಾಕೆಂತ ಹೇಳಿದ್ರೆ ದಶೆಗಳು ಬದಲಾಗ್ತಾ ಹೋದಾಗ ನಮ್ಮ ಮನಸ್ಥಿತಿಗಳು, ನಮ್ಮ ದೇಹದಲ್ಲಿ ಆಗುವಂತ ಪರಿವರ್ತನೆಗಳು ಎಲ್ಲ ಬದಲಾಗ್ತಾ ಹೋಗ್ತದೆ. ನಮ್ಮ ಸುತ್ತಮುತ್ತ ಇರುವಂತಹ ಒಂದು ವಾತಾವರಣವು ಎಲ್ಲ ಬದಲಾಗ್ತಾ ಹೋಗ್ತದೆ. ಹಾಗಾಗಿ ಇದನ್ನು ತಿಳಿದುಕೊಳ್ಳಲು ಜನ್ಮ ನಕ್ಷತ್ರ ಹಾಗೂ ಲಗ್ನ ನಕ್ಷತ್ರ ಬಹಳ ಪ್ರಾಮುಖ್ಯ ಒಂದು ಪಾತ್ರವನ್ನು ನಮ್ಮ ಜೀವನದಲ್ಲಿ ವಹಿಸ್ತದೆ. ಈಗ ಈ ವರ್ಣಗಳು, ಪ್ರತಿಯೊಂದು ರಾಶಿಗೂ ಒಂದೊಂದು ವರ್ಣಗಳಿವೆ. ಈ ವರ್ಣ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ ಆ ಆ ಮಾಡುವಂತ ಕೆಲಸಗಳು, ಆ ರಾಶಿಯವರು ಮಾಡುವಂತ ಕೆಲಸಗಳ ಮೇಲೆ ನಿರ್ಧಾರಿತವಾಗಿದೆ. ಉದಾಹರಣೆಗೆ ಈಗ ಆ ಕರ್ಕಾಟಕ ರಾಶಿ ಅಥವಾ ಆ, ವೃಶ್ಚಿಕ ರಾಶಿ ಅಥವಾ ಮೀನ ರಾಶಿ, ಇದನ್ನು ಬ್ರಾಹ್ಮಣ ವರ್ಗ ಅಂತ ಹೇಳ್ತಾರೆ ಅಥವಾ ಬ್ರಾಹ್ಮಣ ಆ, ಜಾತಿ ಅಂತ ಹೇಳ್ತಾರೆ. ಹಾಗೆ ಕ್ಷತ್ರಿಯ ವರ್ಣ ಅಥವಾ ಕ್ಷತ್ರಿಯ ಜಾತಿ ಅಂತ ಹೇಳುವಂಥದ್ದು ಮೇಷ, ಸಿಂಹ ಹಾಗೂ ಧನು ರಾಶಿಯಲ್ಲಿ ಜನಿಸಿದರೆ ಇದನ್ನು ಕ್ಷತ್ರಿಯ ವರ್ಣ ಅಂತ ಹೇಳ್ತಾರೆ. ಹಾಗೆ ವೈಶ್ಯವರ್ಣ, ವೈಶ್ಯವರ್ಣ ವೃಷಭ, ಕನ್ಯಾ ಹಾಗೂ ಮಕರ ರಾಶಿಯವರನ್ನು ವೈಶ್ಯವರ್ಣದವರು ಅಂತ ಹೇಳ್ತಾರೆ. ಅದೇ ರೀತಿ ಶೂದ್ರವರ್ಣ ಮಿಥುನ, ತುಲಾ ಮತ್ತೆ ಕುಂಭರಾಶಿ, ಈ ರಾಶಿಯಲ್ಲಿ ಹುಟ್ಟಿದವರು ಶೂರ್ಣ ಶೂದ್ರವರ್ಣ ಅಂತ ಹೇಳ್ತಾರೆ. ಈ ವರ್ಣಗಳು ಅವರವರು ಮಾಡುವಂತ ಕೆಲಸಗಳ ಮೇಲೆ ನಿರ್ಧಾರವಾಗುತ್ತೆ ಅಥವಾ ಅವರ ಮನಸ್ಥಿತಿ ಹೇಗಿರ್ತದೆ ಅಂತ ಹೇಳುವುದರ ಮೇಲೆ ನಿರ್ಧಾರವಾಗಿರುತ್ತೆ. ಅದೇ ರೀತಿಯಾಗಿ ಪ್ರತಿಯೊಂದು ರಾಶಿಗೂ ಕೂಡ ಅದರದೇ ಆದಂತಹ ಒಂದೊಂದು ವಿಶೇಷತೆಗಳಿರುತ್ತೆ. ಯಾಕೆಂತ ಹೇಳಿದ್ರೆ ಪಂಚ ನಮ್ಮ ದೇಹವು ಅಥವಾ ಇಡೀ ಪ್ರಪಂಚ ಪಂಚಭೂತಗಳಿಂದ ಮಾಡಲ್ಪಟ್ಟಿದೆ. ಹಾಗೂ ಈ ಪಂಚಭೂತಗಳಲ್ಲಿ ದೋಷಗಳು ಬಂದಾಗ ನಮ್ಮ ದೇಹದಲ್ಲಿ ಆಗತಕ್ಕಂತಹ ಪರಿವರ್ತನೆಗಳು, ನಮ್ಮ ಭಾವನೆಗಳಲ್ಲಿ ಆಗತಕ್ಕಂತಹ ಪರಿವರ್ತನೆಗಳು, ಇದು ಏನ್ ಮಾಡ್ತದೆ ಅಂತ ಹೇಳಿದ್ರೆ ನಮ್ಮ ಜೀವನದಲ್ಲಿ ಬೇರೆ ಬೇರೆ ತರದ ಘಟನೆಗಳನ್ನು ಘಟಿಸುವ ಒಂದು ಸಂದರ್ಭವನ್ನು ಉಂಟು ಮಾಡ್ತದೆ. ಹಾಗಾಗಿ ಇದನ್ನೆಲ್ಲ ತಿಳಿದುಕೊಳ್ಳುವಂಥದ್ದು ತುಂಬಾ ಮುಖ್ಯ. ಅದರಲ್ಲೂ ಕೂಡ ಚರರಾಶಿ, ಸ್ಥಿರ ರಾಶಿ, ಉಭಯಚರಿ ರಾಶಿಗಳು ಹಾಗೂ ದ್ವಿಸ್ವಭಾವ ರಾಶಿಗಳು ಅಂತ ಇರ್ತವೆ. ಈ ದ್ವಿಸ್ವಭಾವ ರಾಶಿಗಳಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಭಾವನೆಗಳು ಸ್ಥಿರವಾಗಿರುವುದಿಲ್ಲ. ಚರರಾಶಿಗಳಲ್ಲೂ ಹಾಗೆ ಭಾವನೆಗಳು ಬದಲಾಗ್ತಾ ಇರ್ತದೆ. ಒಬ್ಬ ವ್ಯಕ್ತಿಯ ಕಾಲ, ದೇಶ ಎಲ್ಲ ಬದಲಾಗ್ತದೆ. ಸ್ಥಿರ ರಾಶಿಯಲ್ಲಿ ಒಂದೇ ಕಡೆ ಇರುವಂತಹ ಯೋಗ ಬರ್ತದೆ, ಅಥವಾ ಸ್ಥಿರವಾಗಿ ಇರುವಂತಹ ಒಂದು ಉದ್ಯೋಗದಲ್ಲಿ ಆಗಲಿ, ಒಂದು ಆಲೋಚನೆಯಲ್ಲಿ ಆಗಲಿ ಎಲ್ಲ ಸ್ಥಿರವಾಗಿರುವಂತಹ ಆಲೋಚನೆಗಳು ಬರ್ತದೆ. ಹಾಗಾಗಿ ಈ ಪ್ರತಿಯೊಂದು ರಾಶಿಗಳಿಗೂ ಅವುಗಳದೇ ಆದಂತಹ ಒಂದು ನೇಚರ್ ಇರ್ತದೆ. ಅಂದ್ರೆ ಪುರುಷ ರಾಶಿ ಇರ್ತದೆ, ಸ್ತ್ರೀ ರಾಶಿ ಇರ್ತದೆ. ಹಾಗೆ ಹಗಲು ಹುಟ್ಟಿದರೆ ಅದು ಪುರುಷ ಆಗ್ತದೆ, ಪುರುಷ ಸ್ವಭಾವ ಆಗ್ತದೆ. ರಾತ್ರಿ ಹುಟ್ಟಿದರೆ ಸ್ತ್ರೀ ಸ್ವಭಾವ ಆಗ್ತದೆ. ಇದೆಲ್ಲ ವಿಚಾರಗಳು ಜ್ಯೋತಿಷ್ಯದಲ್ಲಿ ಇದೆ. ಇದನ್ನು ತಿಳಿದುಕೊಳ್ಳುವುದು ಬಹಳ ಪ್ರಾಮುಖ್ಯ. ಹಾಗೆ ವರ್ಣಗಳನ್ನು ನೋಡಿ, ರಾಶಿಗೆ ಸಂಬಂಧಪಟ್ಟ ವರ್ಣಗಳನ್ನು ನಾವು ನೋಡ್ತೇವೆ. ಅದೇ ರೀತಿ ಈ ರಾಶಿಗಳಿಗೆ ಸಂಬಂಧಪಟ್ಟಂತಹ ಒಂದು ಸ್ವಭಾವಗಳು, ಅದು ಚರರಾಶಿಯೋ, ಸ್ಥಿರ ರಾಶಿಯೋ, ಪುರುಷ ರಾಶಿಯೋ, ಸ್ತ್ರೀ ರಾಶಿಯೋ, ಅಥವಾ ಪಂಚಭೂತಗಳಲ್ಲಿ ಯಾವ ಪಂಚಭೂತಗಳಿಗೆ ಸಂಬಂಧಪಟ್ಟಂತಹ ರಾಶಿ ಎಂಬೆಲ್ಲ ವಿಚಾರಗಳನ್ನು ನಾವು ಇಲ್ಲಿ ತಿಳಿದುಕೊಳ್ಬಹುದು. ಈ ಒಂದು ಆ ಒಂದು ಪ್ರೆಸೆಂಟೇಷನ್ ನಲ್ಲಿ ನಾನು ಇದರಲ್ಲಿ ಕೊಟ್ಟಿದ್ದೇನೆ, ಅದನ್ನು ನೋಡಿಕೊಂಡು ನೀವು ತಿಳಿದುಕೊಳ್ಬಹುದು. ಅದೇ ರೀತಿ ನಕ್ಷತ್ರಗಳಿಗೆ ಸಂಬಂಧಪಟ್ಟ ವರ್ಣಗಳಿವೆ. ಈಗ ರಾಶಿಗೆ ಸಂಬಂಧಪಟ್ಟಾಗ ಯಾವ ವರ್ಣಗಳಿದೆಯೋ ಅಥವಾ ಗ್ರಹಗಳಿಗೂ ಸಂಬಂಧಪಟ್ಟಾಗ ಯಾವ ವರ್ಣಗಳಿದೆಯೋ ಅದೇ ರೀತಿ ನಕ್ಷತ್ರಗಳಿಗೂ ಸಂಬಂಧಪಟ್ಟ ವರ್ಣಗಳಿವೆ.
ಈಗ ಬ್ರಾಹ್ಮಣ ಅಥವಾ ವಿಪ್ರ ನಕ್ಷತ್ರಗಳು ಅಶ್ವಿನಿ, ಪುಷ್ಯ, ಆಶ್ಲೇಷ, ವಿಶಾಖ, ಅನುರಾಧ, ಶತಭಿಷ ಮತ್ತೆ ಪೂರ್ವಭಾದ್ರ ನಕ್ಷತ್ರಗಳು ವಿಪ್ರವರ್ಣ ಅಥವಾ ಬ್ರಾಹ್ಮಣ ವರ್ಣಗಳು. ಕ್ಷತ್ರಿಯ ರಾಶಿಗಳು ಅಥವಾ ಕ್ಷತ್ರಿಯ ನಕ್ಷ ನಕ್ಷತ್ರಗಳು ಭರಣಿ, ಪುನರ್ವಸು, ಮಘ, ಸ್ವಾತಿ, ಜ್ಯೇಷ್ಠ, ಧನಿಷ್ಠ ಮತ್ತೆ ಉತ್ತರಾಭಾದ್ರಪದ ಈ ನಕ್ಷತ್ರಗಳು ಕ್ಷತ್ರಿಯ ವರ್ಣದ ನಕ್ಷತ್ರಗಳು. ಅದೇ ರೀತಿ ವೈಶ್ಯ ವರ್ಣದ ನಕ್ಷತ್ರಗಳು ಕೃತ್ತಿಕ, ಆರ್ದ್ರ, ಪೂರ್ವ ಫಾಲ್ಗುಣಿ, ಚಿತ್ರ, ಮೂಲ, ಶ್ರವಣ ಮತ್ತೆ ರೇವತಿ ನಕ್ಷತ್ರಗಳು ವೈಶ್ಯವರ್ಣದ ನಕ್ಷತ್ರಗಳು. ರೋಹಿಣಿ, ಮೃಗಶಿರ, ಉತ್ತರ ಫಾಲ್ಗುಣಿ, ಹಸ್ತ, ಪೂರ್ವಾಷಾಢ, ಉತ್ತರಾಷಾಢ ಶೂದ್ರ ವರ್ಣದ ನಕ್ಷತ್ರ. ಈ ನಕ್ಷತ್ರಗಳು, ರಾಶಿಗಳು, ಇವುಗಳ ವರ್ಣಗಳು ಯಾಕೆ ಪ್ರಾಮುಖ್ಯ ಅಂತ ಹೇಳಿದ್ರೆ, ನಾವು ಮಾಡುವಂತ ಕೆಲಸ, ನಮ್ಮ ಆಲೋಚನೆಗಳು ಯಾವ ರೀತಿಯಲ್ಲಿ ಇರ್ತದೆ ಅಂತ ಹೇಳುವ ವಿಚಾರವನ್ನು ಇದು ಸೂಚಿಸ್ತದೆ. ಯಾಕೆಂತ ಹೇಳಿದ್ರೆ ವಿಪ್ರ ಅಂತ ಹೇಳಿದ್ರೆ ಬುದ್ಧಿಯಿಂದ ಕೆಲಸ ಮಾಡುವಂಥದ್ದು ಅಥವಾ ಒಂದು ಜ್ಞಾನವನ್ನು ಗಳಿಸುವಂಥದ್ದು ಅಥವಾ ಸಮಾಧಾನವಾಗಿ ಇರುವಂಥದ್ದು, ಪ್ರಾಬ್ಲಮ್ಗಳಿಗೆ ಅಥವಾ ಯಾವುದೇ ಸಮಸ್ಯೆಗಳಿಗೆ ಸೊಲ್ಯೂಷನ್ ಅನ್ನು ಕಂಡು ಹುಡುಕುವಂಥದ್ದು, ಇದು ವಿಪ್ರವರ್ಣದವರ ಲಕ್ಷಣ. ನಿಮ್ಮ ಜಾತಿ ಯಾವುದೇ ಆಗಿರಬಹುದು, ಅದು ಇಲ್ಲಿ ಪ್ರಾಮುಖ್ಯ ಅಲ್ಲ. ಇಲ್ಲಿ ಪ್ರಾಮುಖ್ಯ ಏನು ಅಂತ ಹೇಳಿದ್ರೆ, ನೀವು ಹುಟ್ಟಿದಂತಹ ಒಂದು ಜನ್ಮ ಲಗ್ನ ಏನಿರ್ತದೆ ಅಥವಾ ಜನ್ಮ ರಾಶಿ ಏನಿರ್ತದೆ, ಅದರ ಮೇಲಿನಿಂದ ನಿಮ್ಮ ಒಂದು ಕೆಲಸಗಳು, ನಿಮ್ಮ ಆಲೋಚನೆಗಳು ನಿರ್ಧಾರವಾಗಿರ್ತದೆ, ಅಥವಾ ನೀವು ತಿನ್ನುವ ಆಹಾರಗಳು ಕೂಡ ನಿರ್ಧಾರವಾಗಿರ್ತದೆ. ಹಾಗಾಗಿ ವಿಪ್ರವರ್ಣದಲ್ಲಿ ಹುಟ್ಟಿದವರು ತುಂಬಾ ಬುದ್ಧಿವಂತರಾಗಿರ್ತಾರೆ, ಕಲಿಯುವುದರಲ್ಲಿ ತುಂಬಾ ಚುರುಕಾಗಿರ್ತಾರೆ, ಅವರಿಗೆ ಯಾವುದೇ ವಿಚಾರಗಳು ಸುಲಭವಾಗಿ ಕಲಿಯುವಂತಹ ಒಂದು ಆ ಸಾಮರ್ಥ್ಯವಿರ್ತದೆ. ಹಾಗೂ ನೋಡಿ, I A S officers ಆಗಿರ್ಬೋದು ಅಥವಾ ಯಾವುದೇ ಒಂದು ಕಾರ್ಯಕ್ಷೇತ್ರದಲ್ಲಿ ಯೋಜನೆಗಳನ್ನು ರೂಪಿಸುವವರಾಗಿರ್ಬೋದು, ಇಂಥ ವಿಜ್ಞಾನಿಗಳಾಗಿರ್ಬೋದು, ಇವರೆಲ್ಲ ವಿಪ್ರವರ್ಣ ಅಂತ ಹೇಳ್ತಾರೆ. ಇವರ ಜನ್ಮ ಲಗ್ನ ಅಥವಾ ಜನ್ಮ ರಾಶಿ ವಿಪ್ರವರ್ಣದ್ದಾಗಿರ್ತದೆ. ಅದೇ ರೀತಿ ಕ್ಷತ್ರಿಯ, ಕ್ಷತ್ರಿಯ ಅಂತ ಹೇಳಿದ್ರೆ ಒಂದು ಆ ಏನು ಶೀಘ್ರ ಕೋಪದ ಸ್ವಭಾವದವರು, ಮತ್ತೆ ದೇಶವನ್ನು ನಡೆಸುವವರು ಅಥವಾ ದೇಶವನ್ನು ಕಾಯುವವರು, ಸೈನಿಕರು, ಆ ಮಿಲಿಟರಿ ಇಂಥ ಮುಖ್ಯಸ್ಥರು, ಇಂಥವರೆಲ್ಲ ಕ್ಷತ್ರಿಯ ವರ್ಣದವರಾಗಿರ್ತಾರೆ. ಭರಣಿ, ಪುನರ್ವಸು, ಮಘ, ಸ್ವಾತಿ, ಜ್ಯೇಷ್ಠ, ಧನಿಷ್ಠ ಹಾಗೂ ಉತ್ತರ ಭಾದ್ರಪದ ನಕ್ಷತ್ರದಲ್ಲಿ ಜನಿಸಿದಂಥವರು ಈ ಒಂದು ಸ್ವಭಾವವನ್ನು ಹೊಂದಿರ್ತಾರೆ. ಅದೇ ರೀತಿ ವೈಶ್ಯವರ್ಣ, ವೈಶ್ಯವರ್ಣ ಅಂತ ಹೇಳಿದ್ರೆ ವ್ಯಾಪಾರ ಮನೋಭಾವ ಅಥವಾ ವ್ಯಾಪಾರ ಮಾಡುವಂಥದ್ದು. ಕೃತ್ತಿಕ, ಆರ್ದ್ರ, ಪೂರ್ವ ಫಾಲ್ಗುಣಿ, ಚಿತ್ರ, ಮೂಲ, ಶ್ರವಣ, ರೇವತಿ ನಕ್ಷತ್ರ. ನೋಡಿ, ಟ್ರೇಡಿಂಗ್ ಮಾಡುವವರು ಅಥವಾ ಯಾವುದೇ ರೀತಿಯ ಒಂದು ವ್ಯಾಪಾರ, ವ್ಯವಹಾರ, ಬಿಸ್ನೆಸ್ ಇಂಥದವನ್ನು ಮಾಡುವವರು ವೈಶ್ಯವರ್ಣದವರು ಆಗಿರ್ತಾರೆ. ಅದೇ ರೀತಿ ಶೂದ್ರವರ್ಣ, ರೋಹಿಣಿ, ಮೃಗಶಿರ, ಉತ್ತರ ಫಾಲ್ಗುಣಿ, ಹಸ್ತ, ಪೂರ್ವಾಷಾಢ, ಉತ್ತರಾಷಾಢ ನಕ್ಷತ್ರದಲ್ಲಿ ಜನಿಸಿದವರು ಶೂದ್ರವರ್ಣದವರಾಗಿರ್ತಾರೆ. ಅಂದ್ರೆ ಇವರಿಗೆ ಇನ್ನೊಬ್ಬರ ಕೈ ಕೆಳಗೆ ಕೆಲಸ ಮಾಡುವಂಥದ್ದು ತುಂಬಾ ಇಷ್ಟ, ಹಾಗೂ ಇವರಿಗೆ ರೆಗ್ಯುಲರ್ ಆಗಿ ಅಂದ್ರೆ ನೈನ್ ಟು ಫೈವ್ ಜಾಬ್ ಅಂತ ಏನು ಹೇಳ್ತೇವೆ, ಒಂಬತ್ತರಿಂದ ಐದು ಗಂಟೆವರೆಗೆ ಇನ್ನೊಬ್ಬರ ಕೈ ಕೆಳಗೆ ದುಡಿಯುವಂಥದ್ದು ಅಥವಾ ಮಾಡಿದ ಕೆಲಸವನ್ನೇ ಮಾಡುವಂಥದ್ದು, ಕ್ಲರಿಕಲ್ ಜಾಬ್ ಅಂತ ಹೇಳ್ತೇವೆ, ಅಂಥದ್ದೆಲ್ಲ ಇವರಿಗೆ ತುಂಬಾ ಇಷ್ಟ ಆಗ್ತದೆ. ಹಾಗಾಗಿ ಇದು ತುಂಬಾ ಪ್ರಾಮುಖ್ಯ. ಯಾಕೆ ಅಂತ ಹೇಳಿದ್ರೆ ನೋಡಿ, ದಶೆಗಳು ನಮ್ಮ ವರ್ಣಗಳು ತುಂಬಾ ಹತ್ತಿರದಲ್ಲಿ ಲಿಂಕ್ ಆಗಿರ್ತದೆ. ಯಾಕೆ ಅಂತ ಹೇಳಿದ್ರೆ, ಉದಾಹರಣೆಗೆ ನಿಮ್ಮ ಜೀವನದಲ್ಲಿ ನೀವು ಇಂತಹ ಕೆಲಸಗಳನ್ನು ಮಾಡಬೇಕು ಅಥವಾ ನಿಮಗೆ ಮಾಡಿದಲ್ಲಿ ನಿಮಗೆ ಒಂದು ಮನಸ್ಸಿಗೆ ತೃಪ್ತಿ ಸಿಗ್ತದೆ ಅಂತ ಹೇಳುವ ಒಂದು ಆ ವಾಡಿಕೆ ಇದೆ. ಆದರೆ ಏನಾಗ್ತದೆ ಅಂತ ಹೇಳಿದ್ರೆ, ಕೆಲವು ದಶೆಗಳಲ್ಲಿ ಅದು ನಿಮ್ಮ ದಿಕ್ಕನ್ನೇ ಬದಲಾಯಿಸುವ ಸಾಮರ್ಥ್ಯವನ್ನು ಹೊಂದಿರುತ್ತೆ. ನಾವು ಹಿಂದಿನ ಜನ್ಮದಲ್ಲಿ ಮಾಡಿದ ಕರ್ಮಗಳಿಗೆ ಅದರ ಫಲವನ್ನು ಕೊಡಬೇಕಾದ್ರೆ ಏನಾಗ್ಬೇಕಂತ ಹೇಳಿದ್ರೆ, ನಿಮ್ಮ ದಿಕ್ಕು ತಪ್ಪಬೇಕು, ನಿಮಗೆ ಮನಸ್ಥಿತಿ ನಿಮ್ಮ ಮನಸ್ಥಿತಿ ಹಾಳಾಗಬೇಕು. ಸೊ ಇಂತಹ ಒಂದು ವಿಚಾರಗಳಿರ್ತದೆ. ಹಾಗೆ ಏನಾಗ್ತದೆ, ಜೀವನದಲ್ಲಿ ಜನರು ಒಂದು ದಿಕ್ಕನ್ನು ತಪ್ಪಿ ಆ ಅವರ ಮನಸ್ಸಿನ ನೆಮ್ಮದಿ ಹಾಗೂ ಜೀವನದಲ್ಲಿ ಏರುಪೇರಾಗುವಂತಹ ಒಂದು ಸಂದರ್ಭಗಳು ಬರ್ತದೆ. ಆ ಸಂದರ್ಭಗಳಲ್ಲಿ ನಾವು ನಮ್ಮ ಜನ್ಮ ನಕ್ಷತ್ರ ಹಾಗೂ ಲಗ್ನ ನಕ್ಷತ್ರಗಳನ್ನು ತಿಳಿದುಕೊಂಡಲ್ಲಿ, ಅವುಗಳಿಗೆ ಸರಿಯಾದ ಕೆಲಸಗಳನ್ನು ಮಾಡಿದಲ್ಲಿ ಕೆಲವು ಹಲವಾರು ತೊಂದರೆಗಳು ನಿವಾರಣೆ ಆಗುವಂತ ಒಂದು ಸಾಧ್ಯತೆಗಳು ಇರ್ತದೆ. ಯಾಕೆಂತ ಹೇಳಿದ್ರೆ ನೋಡಿ, ದಶೆಗಳು ಉದಾಹರಣೆಗೆ ರಾಹು ದಶೆ ಹಾಗೂ ಶನಿ ದಶೆ ಬಂದಾಗ ನಾವು ಪ್ರಾಮುಖ್ಯವಾಗಿ ಅದು ದಿಕ್ಕನ್ನು ತಪ್ಪಿಸುವಂತಹ ಸಾಮರ್ಥ್ಯವನ್ನು ಹೊಂದಿರ್ತದೆ. ಯಾಕಂತ ಹೇಳಿದ್ರೆ ಫೋಬಿಯಾ ಅಂತ ಇರ್ತದೆ. ಫೋಬಿಯಾ ಅಂತ ಹೇಳಿದ್ರೆ ನಾವು ಭಾವನೆಗಳಲ್ಲೇ ಹೆದರ್ಕೊಂಡು ಬಿಡ್ತೇವೆ, ನಮ್ಮ ಭಾವನೆಗಳೇ ನಮ್ಮನ್ನು ಹೆದರಿಸ್ತದೆ. ಅಂತ ಸಂದರ್ಭದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಮನುಷ್ಯ ಸ್ಥಿರತೆಯನ್ನು ಕಳೆದುಕೊಳ್ಳುತ್ತೆ. ಅಂತ ಸ್ಥಿರತೆಯನ್ನು ಕಳೆದುಕೊಂಡ ಸಂದರ್ಭದಲ್ಲಿ ನಮಗೆ ಮಾರ್ಗದರ್ಶನ ಕೊಡತಕ್ಕಂಥ ಸಾಮರ್ಥ್ಯ ಉಳ್ಳದ್ದು ಅಂತ ಹೇಳಿದ್ರೆ ಲಗ್ನ ನಕ್ಷತ್ರ ಹಾಗೂ ಜನ್ಮ ನಕ್ಷತ್ರ. ನಿಮ್ಮ ಲಗ್ನ ನಕ್ಷತ್ರ ಹಾಗೂ ಜನ್ಮ ನಕ್ಷತ್ರಕ್ಕೆ ಸಂಬಂಧಪಟ್ಟ ನೀವು ಕೆಲಸಗಳನ್ನು ಮಾಡಿದಲ್ಲಿ ಅಥವಾ ಆಲೋಚನೆಗಳನ್ನು ಮಾಡಿದಲ್ಲಿ ಅದು ನಿಮಗೆ ಒಂದು ಒಳ್ಳೆಯ ಪರಿಣಾಮವನ್ನು ಕೊಡುವಂತಹ ಸಾಮರ್ಥ್ಯವನ್ನು ಹೊಂದಿರುತ್ತೆ. ಅದೇ ರೀತಿ ನೋಡಿ, ಗ್ರಹಗಳು ಮತ್ತೆ ವರ್ಣಗಳು ಕೂಡ ಇದೆ. ಅಂದ್ರೆ ಬ್ರಾಹ್ಮಣ ವರ್ಣದ ಗ್ರಹಗಳು ಅಥವಾ ವಿಪ್ರವರ್ಣದ ಗ್ರಹಗಳು ಅಂತ ಹೇಳಿದ್ರೆ ಗುರು ಮತ್ತೆ ಶುಕ್ರ. ಕ್ಷತ್ರಿಯ ವರ್ಣದ ನಕ್ಷತ್ರಗಳು ಮಂಗಳ ಮತ್ತೆ ಸೂರ್ಯ. ವೈಶ್ಯ ವರ್ಣದ ಗ್ರಹಗಳು ಚಂದ್ರ ಮತ್ತೆ ಬುಧ. ಶೂದ್ರ ವರ್ಣದ ಗ್ರಹ ಶನಿ. ಅದೇ ರೀತಿ ರಾಹು ಮತ್ತು ಕೇತುಗಳು ವರ್ಣವಿಲ್ಲ, ಆದರೆ ಅವು ಅಧರ್ಮ ಮತ್ತೆ ಧರ್ಮ ಅಥವಾ ಸನ್ಯಾಸತ್ವವನ್ನು ಸೂಚಿಸುವಂತಹ ಗ್ರಹಗಳಾಗಿವೆ. ಹಾಗಾಗಿ ಈ ಕಾಂಬಿನೇಷನ್ಗಳನ್ನು ಅಥವಾ ಈ ಒಂದು ನೀವು ಗ್ರಹ ನಕ್ಷತ್ರ ಹಾಗೂ ರಾಶಿಯ ವರ್ಣಗಳು ಹಾಗೂ ಅವುಗಳಿಗೆ ಸಂಬಂಧಪಟ್ಟ ಕೆಲಸಗಳನ್ನು ಮಾಡಿದಾಗ ಏನಾಗ್ತದೆ ಅಂತ ಹೇಳಿದ್ರೆ, ನಮ್ಮ ಮನಸ್ಸು, ದೇಹ ಹಾಗೂ ನಮ್ಮ ಆತ್ಮದ ಒಂದು ಸಂಯೋಜನೆಯಾಗಿ ಉತ್ತಮವಾದ ಕೆಲಸವನ್ನು ಮಾಡಲಿಕ್ಕೆ ಅದು ಅನುಕೂಲವನ್ನು ಮಾಡಿಕೊಡ್ತದೆ. ಜೀವನದಲ್ಲಿ ಯಾವುದೇ ಕಷ್ಟ ಕಾರ್ಪಣ್ಯ ಬಂದರೂ ಎದುರಿಸುವಂತಹ ಸಾಮರ್ಥ್ಯವನ್ನು ಅದು ಕೊಡ್ತದೆ. ಯಾಕೆಂತ ಹೇಳಿದ್ರೆ ಯಾವುದೇ ಕಷ್ಟ ಬರಲಿ, ಯಾವುದೇ ಸಂದರ್ಭಗಳು ಬರಲಿ, ನಾವು ಖುಷಿಯಾಗಿರುವಂಥದ್ದು, ನಾವು ಸಂತಸವಾಗಿರುವಂಥದ್ದು ಬಹಳ ಪ್ರಾಮುಖ್ಯ. ಹಾಗೂ ನಾವು ಧೈರ್ಯ ಕೆಡದೆ ಇರುವಂಥದ್ದು ತುಂಬಾ ಪ್ರಾಮುಖ್ಯ. ಇವತ್ತು ನೋಡಿ ಏನಾಗ್ತದೆ ಅಂತ ಹೇಳಿದ್ರೆ, ನಾವು ತಿನ್ನುವ ಆಹಾರ ಇರಲಿ ಅಥವಾ ನಮ್ಮ ದೇಹದ ಮೇಲೆ ಕಾಲಕ್ರಮೇಣವಾಗಿ ನಮ್ಮ ಆಲೋಚನೆಗಳ ಮೇಲೆ ಆಗುವಂತಹ ಪರಿಣಾಮಗಳು ನಮ್ಮ ದಿಕ್ಕನ್ನೇ ತಪ್ಪಿಸ್ತದೆ ಅಥವಾ ನಮ್ಮ ಒಂದು ಸಾಮರ್ಥ್ಯವನ್ನು ಹದಗೆಡಿಸ್ತದೆ ಹಾಗೂ ನಮ್ಮ ಆಲೋಚನೆಗಳನ್ನು ನಮ್ ಅಥವಾ ನಮ್ಮನ್ನು ಭ್ರಮಿತರನ್ನಾಗಿ ಮಾಡ್ತದೆ. ಅಂತ ಸಂದರ್ಭದಲ್ಲಿ ನಾವು ಈ ನಮ್ಮ ಜನ್ಮ ನಕ್ಷತ್ರ, ಲಗ್ನ ನಕ್ಷತ್ರ ಹಾಗೂ ನಮ್ಮ ರಾಶಿ ಇದನ್ನು ತಿಳಿದುಕೊಂಡಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ನಿಮಗೆ ನಿಮ್ಮ ಕೆಲಸಗಳು ಏನು, ನೀವು ಏನು ಕೆಲಸಗಳನ್ನು ಮಾಡಬೇಕು, ನಿಮ್ಮ ಕರ್ಮಗಳೇನು ಅಂತ ಹೇಳುವುದನ್ನು ತಿಳಿದುಕೊಂಡು ಮಾಡಿದಲ್ಲಿ ಅದಕ್ಕೆ ಉತ್ತಮವಾದಂತಹ ಪರಿಹಾರ ಸಿಗ್ತದೆ. ಹಾಗೂ ನೀವು ಧೈರ್ಯ ಕೆಡುವಂತಹ ಸಂದರ್ಭ ಯಾವತ್ತೂ ಬರು ಬರುವುದಿಲ್ಲ. ಉದಾಹರಣೆಗೆ ಈಗ ನೋಡೋಣ ನೋಡಿ, ಉದಾಹರಣೆಗೆ ಈಗ ಲಗ್ನ ನಕ್ಷತ್ರ ಮತ್ತೆ ಪಾದ ನವಾಂಶ ತುಂಬಾ ಪ್ರಾಮುಖ್ಯ ಅಂತ ನಾನು ಮೊದಲೇ ಹೇಳಿದೆ. ಈಗ ಲಗ್ನ ನಕ್ಷತ್ರ ವಿಪ್ರ ನಕ್ಷತ್ರವಾದಲ್ಲಿ ಅದು ಅಶ್ವಿನಿ ಪುಷ್ಯ ಈ ನಕ್ಷತ್ರಗಳಾದಲ್ಲಿ ಅವ್ರೇನಾಗಿರ್ತಾರೆ ಅಂತ ಹೇಳಿದ್ರೆ ತುಂಬಾ ಬುದ್ಧಿವಂತರಾಗಿರ್ತಾರೆ ಅಥವಾ ರಿಸರ್ಚ್, ಆಧ್ಯಾತ್ಮಿಕ ಮುಂತಾದ ವಿಚಾರಗಳಲ್ಲಿ ತುಂಬಾ ಒಂದು ಆಸಕ್ತಿಯನ್ನು ತೋರ್ತಾರೆ. ಅವರು ಶಿಕ್ಷಕರಾಗಬಹುದು, ಕೌನ್ಸಿಲರ್ಸ್ ಆಗ್ಬೋದು, ಹಾಗೆ ಬರವಣಿಗೆದಾರರ ಬರವಣಿಗೆಗಾರರಾಗ್ಬೋದು, ಒಂದು ಧರ್ಮ ಸಂಸ್ಥಾಪನೆ ಕೆಲಸದಲ್ಲಿ ತೊಡಗಿಸಿರಬಹುದು, ಜ್ಯೋತಿಷಿಗಳಾಗ್ಬೋದು, ಹಾಗೆ ಒಳ್ಳೆಯ ಕಾರ್ಯಗಳನ್ನು ಅಂದ್ರೆ ಯಜ್ಞ, ಹವನ, ಹೋಮ ಮುಂತಾದವನ್ನು ಮಾಡಿಸುವಂತಹ ಪುರೋಹಿತರಾಗಿರ್ಬೋದು. ಇಂಥವರೆಲ್ಲ ವಿಪ್ರವರ್ಣದಲ್ಲಿ ಹುಟ್ಟಿರುವವರು. ಕ್ಷತ್ರಿಯ ವರ್ಣದಲ್ಲಿ ಹುಟ್ಟಿರುವವರು ಈ ಕೆಳಗಿನ ನಕ್ಷತ್ರಗಳಲ್ಲಿ ಆಗ ಹೇಳಿದಂತೆ ಒಂದು ಮಿಲಿಟರಿ ಮುಖ್ಯಸ್ಥರಾಗಿರ್ಬೋದು, ಒಂದು ಪೊಲಿಟಿಕಲ್ ಪಾರ್ಟಿ ಲೀಡರ್ಸ್ ಆಗಿರ್ಬೋದು, ಆರ್ಟಿಸ್ಟ್ಗಳಾಗಿರ್ಬೋದು, ಸೆಕ್ಯೂರಿಟಿಗಳಾಗಿರ್ಬೋದು, ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಿರ್ಬೋದು, ಅಥವಾ ಉತ್ತಮ ದರ್ಜೆಯ ಸರ್ಜನ್ಸ್ ಆಗಿರ್ಬೋದು. ಅದೇ ರೀತಿ ವೈಶ್ಯವರ್ಣದಲ್ಲಿ ಹುಟ್ಟಿದವರು, ಈ ನಕ್ಷತ್ರಗಳಲ್ಲಿ ಹುಟ್ಟಿದವರು, ಅವರು ಟ್ರೇಡರ್ಸ್ ಆಗಿರ್ಬೋದು, ವ್ಯಾಪಾರಿಗಳಾಗಿರ್ಬೋದು, ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಾಗಿ. ಶೂದ್ರ ವರ್ಣದಲ್ಲಿ ಹುಟ್ಟಿದವರು ನೋಡಿ, ಮೆಕ್ಯಾನಿಕಲ್ ವರ್ಕ್, ಲೇಬರ್ ವರ್ಕ್ ಅಂದ್ರೆ ನಿತ್ಯ ಕೆಲಸ ಮಾಡುವವರು ಅಥವಾ ಯಾವುದಾದ್ರೂ ದೈಹಿಕವಾಗಿ ಶ್ರಮಪಟ್ಟು ಕೆಲಸ ಮಾಡುವವರು ಅಥವಾ ಮಾಡಿದ್ದ ಕೆಲಸವನ್ನೇ ಮತ್ತೆ ಮತ್ತೆ ಮಾಡುವವರು ಆಗಿರ್ಬೋದು. ಸೊ ಹಾಗಾಗಿ ಈ ಜನ್ಮ ಲಗ್ನ ನಕ್ಷತ್ರದಲ್ಲಿ ಹುಟ್ಟಿದ ಪರಿಣಾಮಗಳು ಇದಿರುತ್ತದೆ. ಅದೇ ರೀತಿ ಲಗ್ನ ನಕ್ಷ ಜನ್ಮ ನಕ್ಷತ್ರದಲ್ಲಿ ಹುಟ್ಟಿದವರು ಪಾದ ಹಾಗೂ ನವಾಂಶ, ವಿಪ್ರವರ್ಣದಲ್ಲಿ ಹುಟ್ಟಿದವರು ಇವರು ಕಲಿಯುವುದರಲ್ಲಿ, ಓದುವುದರಲ್ಲಿ, ಮಾತಾಡುವುದರಲ್ಲಿ, ಪಾಠ ಹೇಳಿಕೊಡುವುದರಲ್ಲಿ, ಧಾರ್ಮಿಕ ಕೆಲಸಗಳನ್ನು ಮಾಡುವುದರಲ್ಲಿ ಆಸಕ್ತಿಯನ್ನು ತೋರಿಸುವವರಾಗಿರ್ತಾರೆ. ಕ್ಷತ್ರಿಯ ವರ್ಣದವರ ಮನಸ್ಥಿತಿ ಹೇಗಿರುತ್ತದೆ ಅಂತ ಹೇಳಿದ್ರೆ ತುಂಬಾ ಅಗ್ರೆಸಿವ್ ಆಗಿರ್ತಾರೆ. ಅಂದ್ರೆ ಇವರು ತುಂಬಾ ಕಠಿಣ ವ್ಯಕ್ತಿಗಳಾಗಿರ್ತಾರೆ, ಇವರ ಮಾತು ತುಂಬಾ ಕಠೋರವಾಗಿರ್ತದೆ, ಇವರು ಅತ್ಯಂತ ವೇಗವಾಗಿ ಕೆಲಸ ಮಾಡ್ತಾರೆ ಹಾಗೂ ತುಂಬಾ ಶ್ರಮಪಟ್ಟು ಕೆಲಸ ಮಾಡ್ತಾರೆ, ದೈಹಿಕ ವ್ಯಾಯಾಮ ಆರೋಗ್ಯದ ಮೇಲೆ ತುಂಬಾ ಗಮನ ಕೊಡ್ತಾರೆ. ಅದೇ ಇದು ಕ್ಷತ್ರಿಯ ರಾಶಿ ಒಂದು ವೇಳೆ ಎಲ್ಲಾದರೂ ದೃಷ್ಟಿಗೊಳಗಾದಲ್ಲಿ ಅಥವಾ ಕೆಟ್ಟ ದೃಷ್ಟಿಗೊಳಗಾದಲ್ಲಿ ಅವರು ಕ್ರಿಮಿನಲ್ಸ್ ಆಗ್ಬೋದು ಅಥವಾ ಕಳ್ಳರಾಗ್ಬೋದು. ಹಾಗೆ ಈ ವಿಚಾರಗಳು ಬದಲಾಗ್ತಾ ಹೋಗ್ತವೆ. ಅದೇ ರೀತಿ ವೈಶ್ಯ ವೈಶ್ಯವರ್ಣದವರು ವ್ಯಾಪಾರ ಮಾಡುವುದರಲ್ಲಿ, ಇನ್ನು ಮಾತುಕತೆ ಮಾಡುವುದರಲ್ಲಿ, ಮಾರ್ಕೆಟಿಂಗ್, ಇನ್ನೊಬ್ಬರ ವಸ್ತುಗಳನ್ನು ವ್ಯವಹಾರ ಮಾಡುವುದರಲ್ಲಿ, ಫೈನಾನ್ಸ್ ವ್ಯವಹಾರಗಳಲ್ಲಿ, ಕಮಿಷನ್ ಬೇಸ್ಡ್ ಕಮಿಷನ್ಗೆ ಸಂಬಂಧಪಟ್ಟ ಕೆಲಸಗಳನ್ನು ಮಾಡುವುದರಲ್ಲಿ ವೈಶ್ಯವರ್ಣದವರು ನಿರತರಾಗಿರ್ತಾರೆ. ಅದೇ ರೀತಿ ಶೂದ್ರ ವರ್ಣದವರು ಮೆಕ್ಯಾನಿಕಲ್ ವರ್ಕ್ ಮಾಡುವುದರಲ್ಲಿ, physical labour work, hard work ಅಂದ್ರೆ ಕನ್ಸ್ಟ್ರಕ್ಷನ್ ಇರ್ಬೋದು, ಯಾವುದಾದ್ರೂ ಮೆಷಿನ್ ರಿಲೇಟೆಡ್ ಕೆಲಸ ಮಾಡುವವರು ಇರ್ಬೋದು, ಅಥವಾ ಫ್ಯಾಕ್ಟರಿಗಳಲ್ಲಿ ಕೆಲಸ ಮಾಡುವವರು ಶೂದ್ರ ವರ್ಣದವರು ಆಗಿರ್ತಾರೆ. ಸೊ ಅದೇ ರೀತಿ ನಿಮ್ಮ ಒಂದು ಯಾವ ರೀತಿಯ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಥವಾ ನಮಗೆ ಮನಸ್ಸಿಗೆ ಸಮಾಧಾನ ಸಿಗ್ತದೆ ಅಥವಾ ಆತ್ಮ ಸಮಾಧಾನ ಅಥವಾ ಆತ್ಮತೃಪ್ತಿ ಅಂತ ಏನು ಹೇಳ್ತೇವೆ, ಅದು ಜನ್ಮ ನಕ್ಷತ್ರ ಮತ್ತೆ ಲಗ್ನ ನಕ್ಷತ್ರಕ್ಕೆ ಸಂಬಂಧಪಟ್ಟ ಕೆಲಸಗಳನ್ನು ಮಾಡಿದೆ. ನೋಡಿ, ವಿಪ್ರವರ್ಣ ಲಗ್ನ ನಕ್ಷತ್ರ ಆಗಿ ವಿಪ್ರವರ್ಣ ಜನ್ಮ ನಕ್ಷತ್ರ ಆದ್ರೆ ಅವರು ಯಾವ ರೀತಿಯ ಕೆಲಸಗಳನ್ನು ಮಾಡಬಹುದು ಅಥವಾ ಅವರ ಜೀವನದಲ್ಲಿ ಯಾವ ರೀತಿಯ ಕೆಲಸಗಳನ್ನು ಅವರು ಮಾಡಿದರೆ ನೆಮ್ಮದಿ ಸಿಗ್ತದೆ ಅಥವಾ ನೆಮ್ಮದಿ ಸಿಗುವುದಿಲ್ಲ ಅಂತ ಹೇಳುವ ವಿಚಾರಗಳನ್ನು ನಾವು ಇಲ್ಲಿ ತಿಳಿದುಕೊಳ್ಳಬೇಕು. ಇದನ್ನು ನಾನು ಪ್ರಾಮುಖ್ಯವಾಗಿ ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ಹಲವಾರು ಸಲ ನಾವು ಜೀವನದಲ್ಲಿ ಇಂತಹ ತೊಂದರೆಗಳನ್ನು ಅನುಭವಿಸ್ತೇವೆ. ಯಾಕೆಂದ್ರೆ ನಾವು ಸೇರಿದ ಕೆಲಸಗಳು ಸರಿಯಾಗುದಿಲ್ಲ ಅಥವಾ ನಮಗೆ ಇನ್ನೊಬ್ಬರ ಜೊತೆ ಸರಿ ಹೋಗುದಿಲ್ಲ, ವೈವಾಹಿಕ ಜೀವನದಲ್ಲಿ ಸರಿ ಹೋಗುದಿಲ್ಲ. ನೋಡಿ, ವೈವಾಹಿಕ ಜೀವನದಲ್ಲಿ ಕೂಡ ಜಾತಕವನ್ನು ಮ್ಯಾಚಿಂಗ್ ಅಥವಾ ಜಾತಕ ಹೊಂದಿಸುವಾಗ ಕೂಟಗಳನ್ನು ನಿರ್ಣಯ ಮಾಡ್ತಾರೆ. ಕೂಟಗಳನ್ನು ನಿರ್ಣಯ ಮಾಡುವಾಗ ಮುಖ್ಯವಾಗಿ ವರ್ಣ ಮತ್ತೆ ಗಣ ಹೇಳುವಂಥದ್ದು ತುಂಬಾ ಪ್ರಾಮುಖ್ಯವಾಗ್ತದೆ. ಯಾವ ವರ್ಣ ಯಾವ ಗಣ ಅಂತ ಹೇಳೋದು ತುಂಬಾ ಪ್ರಾಮುಖ್ಯವಾಗ್ತದೆ. ಯಾಕೆಂತ ಹೇಳಿದ್ರೆ ಅವರ ವ್ಯಕ್ತಿತ್ವದಲ್ಲಿ ಹಾಗೂ ಅವರ ಆಲೋಚನೆಗಳಲ್ಲಿ ಡಿಫರೆನ್ಸ್ ಇದ್ದಾಗ, ವ್ಯತ್ಯಾಸಗಳಿದ್ದಾಗ ಅದು ಜೀವನದ ಮೇಲೆ ತುಂಬಾ ಪರಿಣಾಮಗಳನ್ನು ಬೀರುತ್ತದೆ. ನೋಡಿ, ವಿಪ್ರವರ್ಣದವರು ಲಗ್ನ ನಕ್ಷತ್ರವಾಗಿ ವಿಪ್ರವರ್ಣ ಜನ್ಮ ನಕ್ಷತ್ರವಾದಾಗ ಏನಾಗ್ತದೆ, ಅವರು ಡಿಪ್ಲೊಮ್ಯಾಟ್ಸ್ ಆಗ್ಬೋದು ಅಥವಾ ಅವರು ಟೀಚರ್ಸ್ ಆಗ್ಬೋದು, ಆಧ್ಯಾತ್ಮಿಕ ಗುರುಗಳಾಗ್ಬೋದು, ಕ್ರಿಯೇಟಿವ್ ಲೀಡರ್ಸ್ ಆಗ್ಬೋದು, ಅಂದ್ರೆ I A S officers ಅಂತವರೆಲ್ಲ ಆಗ್ಬೋದು, ಲಾಯರ್ಸ್ ಆಗ್ಬೋದು. ಇಂಥದ್ದೆಲ್ಲ ವಿಪ್ರ ವರ್ಣದವರಿಗೆ ಸಂಬಂಧಪಟ್ಟ ಕೆಲಸಗಳು. ನಾನಿಲ್ಲಿ ಕೆಲವು ಉದಾಹರಣೆಗಳನ್ನು ಮಾತ್ರ ಕೊಡ್ತಾ ಇದ್ದೇನೆ. ಯಾಕೆಂತ ಹೇಳಿದ್ರೆ ಈ ವರ್ಣದ ಏನು ಒಂದು ಕಾಂಬಿನೇಷನ್ ಏನಿದೆ ಅದು ತುಂಬಾ ಬದಲಾಗ್ತಾ ಹೋಗ್ತದೆ. ಹಾಗಾಗಿ ಅದನ್ನು ತಿಳಿದುಕೊಳ್ಳುವಂಥದ್ದು ತುಂಬಾ ಪ್ರಾಮುಖ್ಯ. ಕ್ಷತ್ರಿಯ ವರ್ಣದವರು ಕ್ಷತ್ರಿಯ ಲಗ್ನ ನಕ್ಷತ್ರವಾಗಿ ಕ್ಷತ್ರಿಯ ಜನ್ಮ ನಕ್ಷತ್ರವಾದರೆ ಅವರು ಮಿಲಿಟರಿ ಲೀಡರ್ಸ್ ಅಥವಾ ದೇಶದ ನಾಯಕರು ಅಥವಾ ಒಂದು ಉನ್ನತ ಸ್ಥಾನದಲ್ಲಿರುವಂತಹ ಪೊಲಿಟಿಷಿಯನ್ಸ್ ಅಥವಾ ಡಾನ್ಗಳಾಗ್ಬೋದು, ದರೋಡೆಕೋರರಾಗ್ಬೋದು, ಅಥವಾ ಉತ್ತಮ ಕ್ವಾಲಿಟಿಯ ಕಂಪ್ಯೂಟರ್ ಇಂಜಿನಿಯರ್ಸ್ ಆಗ್ಬೋದು, ಅಥವಾ ಬೆಂಕ್ ಫೈರ್ ಡಿಪಾರ್ಟ್ಮೆಂಟಿನ ಹೆಡ್ಗಳಾಗಿರ್ಬೋದು, ಪೊಲೀಸ್ ಕಾನ್ಸ್ಟೇಬಲ್ಸ್ ಎಲ್ಲ ಪೊಲೀಸ್ ಹೆಡ್ಗಳಾಗಿರ್ಬೋದು, ಅಥವಾ ಇವನ್ ಕಾನ್ಸ್ಟೇಬಲ್ಸ್ ಕೂಡ ಆಗ್ಬೋದು. ವೈಶ್ಯವರ್ಣದಲ್ಲಿ ಹುಟ್ಟಿದವರು, ವೈಶ್ಯ ಜನ್ಮ ನಕ್ಷತ್ರ ಹಾಗೂ ಲಗ್ನ ನಕ್ಷತ್ರದಲ್ಲಿ ಹುಟ್ಟಿದವರು, ಇವರು ಒಂದು ಉನ್ನತ ಸಂಸ್ಥೆಯ ಒಂದು ನಾಯಕರಾಗಿರ್ಬೋದು, ಮಾರ್ಕೆಟಿಂಗ್ ಹೆಡ್ಗಳಾಗಿರ್ಬೋದು, ಟ್ರೇಡ್ ಮಾಡುವವರು, ಅಂದ್ರೆ ಸ್ಟಾಕ್ ಮಾರ್ಕೆಟ್, ಶೇರ್ ಮಾರ್ಕೆಟ್ಗಳಲ್ಲಿ ಟ್ರೇಡ್ ಮಾಡುವವರು, ಅಥವಾ ಕನ್ನಿಂಗ್ ಮೋಸ ಮಾಡುವವರು, ಚೀಟಿಂಗ್ ಮಾಡುವವರು ಆಗಿರ್ಬೋದು. ಶೂದ್ರ ವರ್ಣದಲ್ಲಿ ಹುಟ್ಟಿದವರು, ಲಗ್ನ ನಕ್ಷತ್ರ ಹಾಗೂ ಜನ್ಮ ನಕ್ಷತ್ರ ಎರಡೂ ಶೂದ್ರ ವರ್ಣದಲ್ಲಿದ್ದರೆ ಅವರು ಸಿವಿಲ್ ಇಂಜಿನಿಯರ್ಸ್ ಅಥವಾ mechanical engineers, contractors, labourers, routine work ಮಾಡುವವರು, ಕ್ಲರ್ಕ್ಗಳು, ಇನ್ನೊಬ್ಬರ ಕೈ ಕೆಳಗೆ ಕೆಲಸ ಮಾಡುವವರು, ಕೃಷಿ ಕೆಲಸ ಮಾಡುವವರು, ಏನಾದರೂ ಉತ್ಪನ್ನಗಳನ್ನು ಪ್ರೊಡ್ಯೂಸ್ ಮಾಡುವಂತಹ ವ್ಯಕ್ತಿತ್ವವುಳ್ಳವರಾಗಿರ್ಬೋದು. ಅದೇ ರೀತಿ ಇನ್ನೊಂದು ಉದಾಹರಣೆ, ಕ್ಷತ್ರಿಯ ಜನ್ಮ ನಕ್ಷತ್ರವಾಗಿ ಲಗ್ನ ನಕ್ಷತ್ರ ವೈಶ್ಯ ನಕ್ಷತ್ರವಾಗಿದ್ದಲ್ಲಿ ಇವರು ಏನ್ ಮಾಡ್ಬೋದು ನೋಡಿ, ಯುದ್ಧ ಸಾಮಗ್ರಿಗಳ ಒಂದು ಟ್ರೇಡಿಂಗ್ ಮಾಡಬಹುದು, ಅಥವಾ ಸೆಕ್ಯೂರಿಟಿ ಒಂದು ಸೆಕ್ಯೂರಿಟಿ ಗಾರ್ಡ್ಗಳ ಸಪ್ಲೈ ಮಾಡುವಂತಹ ಕೆಲಸಗಳನ್ನು ಮಾಡಬಹುದು. ಇಂತಹ ವ್ಯಕ್ತಿತ್ವದ ಬದಲಾವಣೆ ಹಾಗೂ ಒಂದು ಅವರ ಮನಸ್ಸಿನಲ್ಲಿ ಆಗುವಂತಹ ಬದಲಾವಣೆಗಳು ಅವರ ಜನ್ಮ ನಕ್ಷತ್ರ ಹಾಗೂ ಲಗ್ನ ನಕ್ಷತ್ರದ ಮುಖಾಂತರವಾಗಿ ಬದಲಾಗ್ತಾ ಹೋಗ್ತದೆ. ಹಾಗೆಯೇ ಇದನ್ನು ಈ ರೀತಿಯಾಗಿ ಮುಂದಕ್ಕೂ ಬೇರೆ ಬೇರೆ ರೀತಿಯಲ್ಲಿ ವಿಮರ್ಶೆ ಮಾಡ್ತಾ ಹೋಗ್ಬೋದು. ಹಾಗಾಗಿ ನಿಮ್ಮ ಜಾತಕದಲ್ಲಿ ಲಗ್ನ ನಕ್ಷತ್ರ ಯಾವುದು, ಜನ್ಮ ನಕ್ಷತ್ರ ಯಾವುದು, ನೀವು ಮಾಡುವ ಕೆಲಸ ನಿಮ್ಮ ಲಗ್ನ ನಕ್ಷತ್ರಕ್ಕೂ ಜನ್ಮ ನಕ್ಷತ್ರಕ್ಕೂ ಹೊಂದಾಣಿಕೆ ಇದೆಯಾ? ಒಂದು ವೇಳೆ ಹೊಂದಾಣಿಕೆ ಇಲ್ಲ ಅಂತ ಹೇಳಿದ್ರೆ ಅದನ್ನು ಯಾವ ರೀತಿ ನೀವು ಅಲೈನ್ ಮಾಡಿಕೊಳ್ಬೇಕು. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಆತ್ಮಕ್ಕೆ ಒಂದು ಸಮಾಧಾನ ಅಂತೇಳಿ ಆಗ್ಬೇಕಾದ್ರೆ ಲಗ್ನ ನಕ್ಷತ್ರ ಮತ್ತು ಜನ್ಮ ನಕ್ಷತ್ರ ತುಂಬಾ ಪ್ರಾಮುಖ್ಯ ಪಾತ್ರವನ್ನು ವಹಿಸ್ತದೆ. ನಿಮ್ಮ ಜೀವನದಲ್ಲಿ ನೀವು ಸುಖ ಶಾಂತಿ ನೆಮ್ಮದಿಯಲ್ಲಿ ಇಲ್ಲ, ನಿಮ್ಮ ಕೆಲಸ ನಿಮಗೆ ಏನೋ ಒಂದು ತೊಂದರೆಯನ್ನು ಕೊಡ್ತಾ ಇದೆ, ಅಥವಾ ನೀವು ನಿಮ್ಮ ಕೆಲಸದಲ್ಲಿ ತೊಂದರೆಯನ್ನು ಅನುಭವಿಸ್ತಾ ಇದ್ದೀರಿ, ಅಥವಾ ನೀವು ಮಾಡುವಂತ ಕೆಲಸ ನಿಮಗೆ ಸಮಾಧಾನವನ್ನು ಕೊಡುವುದಿಲ್ಲ ಅಂತ ಹೇಳಿದಲ್ಲಿ ನೀವು ಈ ರೀತಿಯ ಒಂದು ವಿಶ್ಲೇಷಣೆಯನ್ನು ಮಾಡಿದಲ್ಲಿ ಹಾಗೂ ನಿಮ್ಮ ವಿಶ್ಲೇಷಣೆ ಮಾಡಿದ ನಂತರ ನೀವು ಅದನ್ನು ಸರಿ ಮಾಡಿಕೊಂಡಲ್ಲಿ, ಸರಿಪಡಿಸಿಕೊಂಡಲ್ಲಿ ನಿಮಗೆ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಪಡೆದುಕೊಳ್ಬಹುದು. ಹಾಗೆ ನಿಮಗೆ ಏನಾದರೂ ಸಹಾಯ ಬೇಕಾದಲ್ಲಿ, ನಿಮಗೆ ಈ ಒಂದು ಅನಾಲಿಸಿಸ್ ಮಾಡುವಲ್ಲಿ ಸಹಾಯ ಬೇಕಾದಲ್ಲಿ ನನ್ನ ಈ ಕೆಳಗಿನ ನಂಬರ್ ಮೂಲಕ ನನ್ನನ್ನು ನೀವು ಸಂಪರ್ಕಿಸಬಹುದು. ಹಾಗೆ ಅದೇ ರೀತಿ ಹಲವಾರು ವಿಚಾರಗಳನ್ನು ನಾವು ನಮ್ಮ ಬಗ್ಗೆ ಹಾಗೂ ಇನ್ನೊಬ್ಬರ ಬಗ್ಗೆ ತಿಳಿದುಕೊಳ್ಳುವಂತಹ ಒಂದು ಅನುಕೂಲವನ್ನು ಈ ಲಗ್ನ ನಕ್ಷತ್ರ, ಜನ್ಮ ನಕ್ಷತ್ರ, ಅವುಗಳಿಗೆ ಸಂಬಂಧಪಟ್ಟಂತಹ ವರ್ಣಗಳು ನಮಗೆ ಮಾಡಿಕೊಡ್ತವೆ. ಹಾಗಾಗಿ ನಾವು ಲೈಫ್ ಎಕ್ಸಲೆನ್ಸ್ ಫೌಂಡೇಶನ್ ಮುಖಾಂತರ ನಿಮಗೆ ಹೊಸ ಹೊಸ ವಿಚಾರಗಳನ್ನು ತಲುಪಿಸುವಂತಹ ಪ್ರಯತ್ನವನ್ನು ಸದಾ ಮಾಡ್ತಾ ಇರ್ತೇವೆ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ನಿಮಗೆಲ್ಲ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಹಲವಾರು ಹೊಸ ವಿಚಾರಗಳ ಜೊತೆ ನಾವು ಸಿಗೋಣ.